Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗಾದರೆ ಇವತ್ತು ಬಿರಿಯಾನಿ ರೆಸಿಪಿ ತೋರಿಸ್ತಾ ಇದ್ದೀನಿ. ಈ ಥರ ಮಾಡಿ ಹೋಟೆಲ್ ಸ್ಟೈಲ್ ಬಿರಿಯಾನಿ ರೆಸಿಪಿನೇ ನಮ್ಮನೇಲಿ ಮಾಡ್ಕೊಂಡಿರೋ ಥರ ಫೀಲ್ ಆಗುತ್ತೆ ನಿಮಗೆ. ಏನೆಲ್ಲ ಬೇಕಂತ ಅಂದರೆ ಇಂಗ್ರೀಡಿಯೆಂಟ್ಸು, ನಾನು ಒಂದು ಪ್ಯಾಕು ಮಶ್ರೂಮ್ ತೊಗೊಂಡಿದ್ದೀನಿ, ಹಾಗೆ ಬಿರಿಯಾನಿ ಸ್ಪೈಸಸ್, ಒಂದೆರಡು ಈರುಳ್ಳಿ ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆ ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಪುದೀನ ಮತ್ತು ಕೊತ್ತಂಬರಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ನಮ್ಮ ಅಂದರೆ ನಮ್ಮ ಇಷ್ಟಕ್ಕೆ ಬೇಕಾದರೆ ಮೊಸರು ಹಾಕ್ಕೊಬೋದು. ಒಂದೇ ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಇದನ್ನು ರುಬ್ಕೊಳ್ಳೋಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಹಾಗೆ ಪುತ್ ಪುದೀನ, ಕೊತ್ತಂಬರಿನ ರುಬ್ಕೊಂಡಿದ್ದೀನಿ ಅಷ್ಟೇ. ಚಕ್ಕೆನೂ ಹಾಕ್ಕೊಂಡಿದ್ದೀನಿ, ಅಲ್ಲಿ ತೋರಿಸಿಲ್ಲ, ಲಾಸ್ಟಿಗೆ ಹಾಕ್ಕೊಂಡಿದ್ದೀನಿ. ಚಕ್ಕೆ ಒಂದು ಇಂಚು ಹಾಕ್ಕೊಂಡಿದ್ದೀನಿ ಅಷ್ಟೇ. ಬೇಕಿದ್ದರೆ ಲವಂಗ ಹಾಕ್ಕೊಳ್ಳಿ, ಇಲ್ಲಾಂದರೆ ಬಿರಿಯಾನಿ ಸ್ಪೈಸಸ್ ಒಗ್ಗರಣೆ ಮಾಡ್ತೀವಲ್ಲ ಅವಾಗ ಹಾಕ್ಕೊಂಡ್ರೂ ನಡೆಯುತ್ತೆ. ಇವಾಗ ಫೈನ್ ಪೇಸ್ಟಾಗಿ ರುಬ್ಕೊಳ್ಳೋಣ. ಇದು ಹೋಸ್ಟೆ ಹೋಟೆಲ್ ಸ್ಟೈಲಲ್ಲಿ ಗ್ರೀನಾಗಿ ಬರಬೇಕು ಬಿರಿಯಾನಿ ಅಂದರೆ ಈ ಥರ ಮಾಡಿ. ಯಾವುದೇ ರೀತಿ ಫ್ರೈ ಮಾಡಿದ್ರೆ ಗ್ರೀನ್ ಬರಲ್ಲ, ಅದ್ರ ಕಲರ್ ಹೊರಟೋಗುತ್ತೆ. ಆದ್ದರಿಂದ ಎಷ್ಟು ಬೇಕಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾನು ನಮ್ಮನೆ ಒಂದೇ ಟೈಮ್ ಮಾಡ್ತಿರೋದ್ರಿಂದ ಒಂದೆರಡು ಮೂರು ಟೇಬಲ್ ಸ್ಪೂನ್ ಆಯಿಲ್ ಬಿಟ್ಕೊಂಡಿದ್ದೀನಿ. ತೋರಿಸ್ತಿದ್ದೀನಿ ನೋಡಿ ಆ ಥರ. ಇವಾಗ ಬಿರಿಯಾನಿ ಸ್ಪೈಸಸ್ ಎಲ್ಲ ಹಾಕ್ಕೊತಿದ್ದೀನಿ. ಆ ಸ್ಪೈಸಸ್ ಒಂದು ಐದು ನಿಮಿಷ ಹಾಗೆ ಕೈಯಾಡಿದ್ಮೇಲೆ ಸೀದೋಗೋಕ್ಕೆ ಬಿಡಬೇಡಿ, ತಳ ಹತ್ತಲಿಕ್ಕೆ. ಸ್ಪೈಸಸ್ ಎಲ್ಲ ರೋಸ್ಟ್ ಆದಮೇಲೆ ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡೋಣ. ಈರುಳ್ಳಿ ಸ್ಲೈಸಾಗಿ ಎಷ್ಟು ಜಾಸ್ತಿ ಹಾಕ್ತೀವಿ ಅಷ್ಟು ಟೇಸ್ಟ್ ಕೊಡುತ್ತೆ ಬಿರಿಯಾನಿಗೆ. ನಾನು ಒಂದೇ ಟೈಮ್ ಒಂದೇ ಒಂದು ಲೋಟಕ್ಕೆ ಮಾಡ್ತಿರೋದ್ರಿಂದ ಹಾಗಾಗಿ ಸ್ವಲ್ಪ ಹಾಕ್ಕೊತಿದ್ದೀನಿ ಈರುಳ್ಳಿನ ಅಷ್ಟೇ. ಒಂದೆರಡು ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅದು ಗೋಲ್ಡನ್ ಬ್ರೌನ್ ಬರೋ ತನಕ ಹಾಗೆ ಕೈಯಾಡೋಣ. ಇದು ವಿಡಿಯೋ ಸ್ಟ್ಯಾಂಡು ನಂದು ಸ್ವಲ್ಪ ಮುರಿದೋಗಿರೋದ್ರಿಂದ ಅದು ತೋರ್ಸೋಕ್ಕಾಗ್ತಿರ್ಲಿಲ್ಲ ನನಗೆ. ಕೈಯಲ್ಲಿ ಹಿಡ್ಕೊಂಡು ಒಂದು ಕೈಯಲ್ಲಿ ಅಡುಗೆ ಮಾಡ್ತಿದ್ದೆ, ಹಾಗಾಗಿ ಜಾಸ್ತಿ ಸರಿಯಾಗಿ ವಿಡಿಯೋ ತೋರ್ಸೋಕ್ಕಾಗಿಲ್ಲ, ಏನೂ ಅಂದ್ಕೊಳ್ಳೋಕೆ ಹೋಗಬೇಡಿ. ಇವಾಗ ಆಲ್ಮೋಸ್ಟ್ ಗೋಲ್ಡನ್ ಬ್ರೌನ್ ಬಂದಿದೆ. ಇವಾಗ ಸ್ವಲ್ಪ ಟರ್ಮರಿಕ್ ಪೌಡರ್ ಹಾಕೋಣ. ಒಂದು ಹಾಫ್ ಟೇಬಲ್ ಸ್ಪೂನ್ ಹಾಕಿದ್ದೀನಿ ಅಷ್ಟೇ ನಾನು, ಅದು ಕಲರಿಗೋಸ್ಕರ ಹಾಕ್ತಿರೋದು.
ಗೋಲ್ಡನ್ ಬ್ರೌನ್ ಬಂದಿದ್ದಾಯಿತು. ಇವಾಗ ಮಶ್ರೂಮ್ ಆ್ಯಡ್ ಮಾಡ್ಕೊಳ್ಳೋಣ. ಮಶ್ರೂಮ್ನ ಸ್ವಲ್ಪ ನೀರಲ್ಲಿ, ಅಂದರೆ ಉಗುರು ಬೆಚ್ಚ ನೀರಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕಿ ನೀಟಾಗಿ ತೊಳೆದ್ರೆ ಅದರದ್ದು ಗಲೀಜೆಲ್ಲ ಹೊರಟೋಗುತ್ತೆ. ಮತ್ತು ಕ್ಲೀನ್ ಮಾಡ್ಕೊಬೇಕು. ಮೇಲ್ಗಡೆ ಸಿಪ್ಪೆ ಇರುತ್ತಲ್ಲ, ಅದನ್ನೆಲ್ಲ ಕ್ಲೀನಾಗಿ ನೀಟಾಗಿ ಎಡ್ಕೊಬೇಕು. ಇದು ಬ್ಲ್ಯಾಕ್ ಬರುತ್ತಲ್ಲ ಒಳಗಡೆ, ಆ ಥರ ತೊಗೊಂಡಿಲ್ಲ ನಾನು ಮಶ್ರೂಮ್ನ. ವೈಟೇ ಇರುತ್ತೆ ಆ ಥರ ಚಿಕ್ಕ ಚಿಕ್ಕ ಪುಟಾಣಿ ಮಶ್ರೂಮ್ ಅನ್ಬೋದು, ಆ ಥರ ತೊಗೊಂಡಿದ್ದೀನಿ. ಒಂದೊಂದು ಒಟ್ಟಿಗೆ ಎರಡೆರಡು ಪೀಸ್ ಮಾಡಿಲ್ಲ, ಒಂದೊಂದೇ ಪೀಸಲ್ಲಿ ಹಾಕಿದ್ದೀನಿ. ಸ್ವಲ್ಪ ಫ್ಲೇವರಿಗೋಸ್ಕರ ಇದು ಕಸ್ತೂರಿ ಮೇಥಿ ಹಾಕ್ತಿರೋದು, ತುಂಬ ಒಂಥರ ಒಳ್ಳೆ ಫ್ಲೇವರ್ ಕೊಡುತ್ತೆ, ಅದರಿಂದ ನಾನು ಹಾಕ್ತಿದ್ದೀನಿ. ಇದನ್ನು ಸ್ಕಿಪ್ ಮಾಡೋದಿದ್ದರೆ ಮಾಡಬಹುದು, ಹಾಕಲೇಬೇಕು ಅನ್ನೋದೇನಿಲ್ಲ. ಈ ಟೈಮಲ್ಲಿ ಹಾಕಿದ್ರೆ ಒಳ್ಳೆ ಫ್ಲೇವರ್ ಕೊಡುತ್ತೆ. ಇವಾಗ ಸ್ವಲ್ಪ ಸಾಲ್ಟ್ ಹಾಕ್ತೀನಿ ನಾನು, ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ ನೋಡಿ. ಅಷ್ಟು ಹಾಕಿದರೆ ಸಾಕಾಗುತ್ತೆ, ಯಾಕಂದರೆ ಮಶ್ರೂಮಲ್ಲಿ ನೀರಿನ ಅಂಶ ಇರುತ್ತಲ್ವ, ಬಿಟ್ಕೊಳುತ್ತೆ, ಅದರಿಂದ ಹಾಕಿದ್ರೆ ಚೆನ್ನಾಗಿರುತ್ತೆ. ನೀವು ಹಾಕಿ ಒಟ್ಟು ಸ್ವಲ್ಪ ನೀರಿನ ಅಂಶ ಬಿಡೋ ತನಕ ಕೈಯಾಡೋಣ ಹಾಗೇನೆ. ಇವಾಗ ರುಬ್ಕೊಂಡಿರೋ ಮಸಾಲಾನ ಹಾಕೋಣ. ನೋಡಿ, ಗಟ್ಟಿಯಾಗೆ ರುಬ್ಕೊಂಡಿದ್ದೀನಿ. ಆ ರುಬ್ಕೊಂಡಿರೋ ಮಸಾಲ ಫುಲ್ ಹಾಕ್ತೀನಿ, ಗ್ರೀನಾಗಿ ಬರಲಿ ಅನ್ನೋದಕ್ಕೋಸ್ಕರನೇ ಜಾಸ್ತಿನೇ ಪುದೀನ ಮತ್ತು ಕೊತ್ತಂಬರಿ ಹಾಕಿ ಹಾಕಿ ರುಬ್ಬಿದ್ದೀನಿ ನಾನು. ಎರಡು ಆಫ್ ಆಫ್ ಕಟ್ಟಿತ್ತು ಕೊತ್ತಂಬರಿ ಮತ್ತು ಪುದೀನ. ಇವಾಗ ಸ್ವಲ್ಪ ಲೈಟಾಗಿ ಒಂದು ಟೊಮೊಟೊ ಹಾಗೆ ಮೊಸರು ಹಾಕಿದ್ದೀನಿ. ಮೊಸರು ನನಗೆ ವಿಡಿಯೋದಲ್ಲಿ ಕಟ್ಟಾಗಿಬಿಟ್ಟಿದೆ, ಮೊಸರು ಹಾಕಿದ್ದೀನಿ ಒಂದು ಅರ್ಧ ಟೇಬಲ್ ಸ್ಪೂನ್ ಅನ್ಬೋದು, ಇಲ್ಲ ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಹಾಕಿದ್ದೀನಿ ಮೊಸರನ್ನ. ಅದು ಟೇಸ್ಟ್ಗೋಸ್ಕರ. ನಿಂಬೆಹಣ್ಣಿದ್ರೆ ಬೇಡ, ಸ್ಕಿಪ್ ಮಾಡಿ. ನಿಂಬೆಹಣ್ಣಿಲ್ಲ ಅಂದರೆ ಮೊಸರು ಹಾಕಿ, ಏನಾಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಒಂದು ಲೋಟಕ್ಕೆ ಎರಡು ನೀರು ಥರ ಅಳತೆ ಮಾಡಿ ನೀರು ಹಾಕಿದ್ದೀನಿ. ಇವಾಗ ಅಕ್ಕಿನ ನೀಟಾಗಿ ತೊಳೆದ್ಬಿಟ್ಟು ಹಾಕ್ತಿದ್ದೀನಿ. ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಅಕ್ಕಿನ ನೆನೆ ಹಾಕಕ್ಕಿಡಿ. ಮತ್ತೆ ಒಂದು ಮ ಒಂದು ಮಿಸ್ ಮಾಡಿದ್ದೀನಿ. ಏನಪ್ಪ ಅಂತಂದರೆ ಒಗ್ಗರಣೆಗೆ ನಾನು ಹಾಕಿದ್ದೀನಿ, ವಿಡಿಯೋದಲ್ಲಿ ಮಿಸ್ ಆಗಿದೆ. ಬಿರಿಯಾನಿ ಬಿರಿಯಾನಿ ಪೌಡರ್ನ ನಾನು ಹಾಕಿರೋದನ್ನ ತೋರಿಸಿಲ್ಲ, ಅದನ್ನು ನೀವು ಆ್ಯಡ್ ಮಾಡ್ಕೊಳ್ಳಿ. ಒಗ್ಗರಣೆಗೆ ಹಾಕಿದರೆ ಈಗ ಮಶ್ರೂಮ್ ಹಾಕಿರ್ತೀವಲ್ಲ, ಆ ಟೈಮಲ್ಲಿ ಬಿರಿಯಾನಿ ಮಸಾಲ ಹಾಕಿ ಅದು ಚೆನ್ನಾಗಿ ಕುದಿ ಬಂದು ಚೆನ್ನಾಗಿ ರೋಸ್ಟ್ ಆದಮೇಲೆ ಟೊಮೊಟೊ ಮತ್ತು ಮೊಸರು ಹಾಕಿ ಫುಲ್ಲು ಒಂದು ಐದು ನಿಮಿಷ ಚೆನ್ನಾಗಿ ರೋಸ್ಟ್ ಆದಮೇಲೆ ನೀರು ಹಾಕಿ. ನಾನು ಅದನ್ನು ಮಿಸ್ ಮಾಡಿಬಿಟ್ಟಿದ್ದೀನಿ, ಹಾಗಾಗಿ ನಾನು ಬಾಯಲ್ಲೇ ಹೇಳ್ತಿದ್ದೀನಿ. ಇವಾಗ ಚೆನ್ನಾಗಿ ಕುದಿ ಬಂದಾದಮೇಲೆ ಅನ್ನ ಒಂದು ಸ್ವಲ್ಪ ಉಬ್ಬಿದಂಗೆ ಆಗಬೇಕು. ಆವಾಗ ಲಿಡ್ ಕ್ಲೋಸ್ ಮಾಡೋಣ. ಲಿಡ್ ಕ್ಲೋಸ್ ಮಾಡೋದಕ್ಕಿಂತ ಫಸ್ಟು ಉಪ್ಪು ಹಾಕ್ಕೊಳ್ಳೋಣ. ನಾನು ಸ್ವಲ್ಪ ಹಾಕಿದ್ದೆ, ಇವಾಗ ರುಚಿ ನೋಡಿ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳೋಣ.
ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ವಿಡಿಯೋ ವಿಡಿಯೋದಲ್ಲಿ ಸ್ಕಿಪ್ ಆಗಿದೆ. ನೆಕ್ಸ್ಟ್ ಈ ಥರ ಆಗದೆ ಇರೋ ಥರ ನೋಡ್ಕೊತೀನಿ. ಇವಾಗ ಲಿಡ್ ಕ್ಲೋಸ್ ಮಾಡಿದ್ದಾಯಿತು. ಲಿಡ್ ಕ್ಲೋಸ್ ಮಾಡಿದ್ದಾದಮೇಲೆ ಒಂದು ವಿಷಲ್ಲು ನಿಮ್ಮನೆ ಯಾವ ಥರ ಅನ್ನ ಹುಡಿ ಹುಡಿ ಅಂದರೆ ಒಂದೇ ವಿಷಲ್ ಸಾಕಾಗುತ್ತೆ. ನಾನು ಪಾಪು ತಿಂತಾನಲ್ಲ, ಹಾಗಾಗಿ ಎರಡು ವಿಷಲ್ ಹಾಕ್ಸಿದ್ದೀನಿ ಅಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದು ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಹೇಗೆ ನೋಡ್ತಾ ಇರಿ. ನಿಮ್ಮ ಪ್ರೋತ್ಸಾಹ ಸದಾ ನನ್ನ ಮೇಲೆ ಹೀಗೆ ಇರಲಿ ಅಂತ ಹೇಳ್ತಾ.